ಸಾಯಿಸದೆ ಶೂಟ್ ಮಾಡಿ ಬಿಡ್ತೀನಿ.
ನಿಲ್ಲಿಸ್ರಿ. ಪೊಲೀಸ್ ಅಧಿಕಾರಿ ಆದ ಮಾತ್ರಕ್ಕೆ ಹೇಳದೆ ಕೇಳದೆ ಶೂಟ್ ಮಾಡಿಬಿಡುವುದಾ? ನೋಡಿ, ಮೊದಲು ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದು ನಿಮ್ಮ ತಪ್ಪು. ಯಾಕೆ ತಾಳಿ ಕಟ್ಟುವ ಮುಂಚೆ ಯೋಚನೆ ಮಾಡ್ಬೇಕಾಗಿತ್ತಲ್ಲ.
ಲಾವಣ್ಯ, ನೀನ ನೀನಿಂತ ಕಾಮ ತುಂಬಿದ ಮೋಹ ಮೋಹ ಮಾತುಗಾರ್ತಿ ಹೆಣ್ಣೆಂದು ನನಗೆ ತಿಳಿದಿರಲಿಲ್ಲ. ನಿನ್ನ ಮಾತು ನಂಬಿ ನನ್ನ ದೇವರಂತ ಅಣ್ಣಂದ್ರನ್ನು ಮನೆಗೆ ಮನೆಯಿಂದ ಹೊರಗೆ ಹಾಕಿದಲ್ಲ. ನಿಮ್ ನಿಮ್ ಆ ಬೀರನಿಗೆ ಕೊಡಬಾರದ ಶಿಕ್ಷೆ ಕೊಟ್ಟೆ. ನಿನ್ನನ್ನು ಸಾಯಿಸಲೇ ಬಿಡಲಾರೆ.
ಶಶಿಧರ್, ಯಾಕೆ ಚೀರಾಡಿ ಗಂಟಲು ಹರ್ಕೋತಿರುವೆ? ನೀನು ಡ್ರೆಸ್ ಮೇಲೆ ಡ್ಯೂಟಿಯಲ್ಲಿ ಇದ್ದಾಗ ಎತ್ತಬೇಕಾದ ಪಿಸ್ತೂಲ ಸಾದಾ ಸೀದಾ, ಉಡುಪಿನಲ್ಲಿ ಮನೆಯಲ್ಲಿ ಇದ್ದಾಗ ಎತ್ತಿದ ನಿನ್ನ ಪಿಸ್ತೂಲ. ನೀನು ಎತ್ತಿದರೆ ಪಿಸ್ತೂಲ ನಿನ್ನ ಕೈಯಿಂದ ನೌಕರಿ ಹೊರಗೆ ಹೋಗುತ್ತದೆ. ಇಲ್ಲವಾದರೆ ನನ್ನ ಕೈಯಿಂದ ನನ್ನ ಪಿಸ್ತೂಲ ಎತ್ತಬೇಕಾಗುತ್ತದೆ. ಹುಷಾರ್.
ಒತ್ತಡ ಬಾಯಿನ. ನಿಮ್ಮಂತರ ಮೋಸ ವಂಚನೆ ಮಾಡುವ ಕಾಮದರನ್ನು ಸೆರೆ ಹಿಡಿದು ಒದ್ದು ಬುದ್ಧಿ ಕಲಿಸಲಿಕ್ಕೆ ನನಗೆ ಅಧಿಕಾರ ಕೊಟ್ಟಿದೆ. ನಾ ನಾ ಹೀಗಿದ್ದಾಗ ಸ್ವಂತ ನನ್ನ ಮನೆಗೆ ಕಣ್ಣು ಹಾಕಿದ ನಿಮ್ಮ ಇಬ್ಬರನ್ನು ಸಾಯಿಸಲೇ ಬಿಡಲಾರೆ.
ಬೇಡ ಇನ್ಸ್ಪೆಕ್ಟರ್, ಬೇಡ, ಹಿಂದಕ್ಕೆ ಸರಿ. ಇಲ್ಲವಾದರೆ ನಾನು ಇವಳನ್ನು ಕೊಂದು ನಿನ್ನ ಮೇಲೆ ಈ ಕೊಲೆ ಅಪರಾಧ ಹಾಕಿ ನಿನಗೆ ಜೈಲ ಕಂಬಿ ಎಣಿಸುವ ಹಾಗೆ ಮಾಡುತ್ತೀನಿ. ಅದಕ್ಕೆ ಬೇಡ, ಹಿಂದಕ್ಕೆ ಸರಿ.
ನೋಡು, ನನ್ನ ಪ್ರೀತಮನಿಗಾಗಿ ನಾನು ಪ್ರಾಣ ಕೊಡಲು ಸಿದ್ಧನಿದ್ದೇನೆ. ಆದರೆ ಈ ನಮ್ಮನ್ನು ಕೊಂದು ನೀನು ಈ ನಿನ್ನ ನೌಕರಿಯನ್ನು ಕಳೆದುಕೊಳ್ಳಬೇಡ. ದಯವಿಟ್ಟು ವಿಚಾರ ಮಾಡು.
ಲೇ ಹೇಸಿ ಹೆಣ್ಣೆ, ಪೊಲೀಸ್ ಅಧಿಕಾರಿ ಅದು ನನಗೆ ಹೆದರ್ಸಿದೆ ಆ ನಿರ್ಲಜ್ಜ. ನೀನು ಹೆಣ್ಣಲ್ಲ, ಕಾಮ ಪಿಶಾಚಿ. ಹೆಣ್ಣಿನ ರೂಪ ಹೆಣ್ಣಿನ ರೂಪದಲ್ಲಿ ಅವತರಿಸಿ ಬಂದ ರಾಕ್ಷಸಿ. ಗಂಡನೆಂದರೆ ಸದಾ ದೇವರೆಂದು ಪೂಜಿಸುವ ಈ ಕಾಲದಲ್ಲಿ ಗಂಡನೆದುರಿಗೆ ಗತ್ತು ಬದಲಾಯಿಸಿ ಎಂದು ಸತ್ತು ಹೋಗುನೆಂದು ಹೆದರಿಸ್ತಿದ್ಯಾ ಏ ರಾಕ್ಷಸಿ? ನೀನು ಹೆಣ್ಣಲ್ಲ, ಚಿಟ್ಟಿ ಮಳೆಯಲ್ಲಿ ಚೆಲ್ಲಾಟ ಆಡುವ ಒಂದು ನಾಯಿ ಹೆಣ್ ನಾಯಿ ಕುಲದಲ್ಲಿ ಅವತರಿಸಿದ ಹೆಣ್ಣು ನೀನು. ನಿಮ್ಮಂತ ಪ್ರೇಮಿಗಳು ಈ ಭೂಮಿ ಮೇಲೆ ಇರಬಾರದು.
ಎಲ್ಲ ಪಾಪಿ ನನ್ನ ಮಗನೇ, ನಿನ್ನ ಕೈಯಾರೆ ನೀನೆ ಕೊಂದು ಈಗ ಓಡಿ ಹೋಗ್ತೀಯ ನನ್ನಿಂದ ತಪ್ಪಿಸಿಕೊಂಡು. ನೀನು ಎಲ್ಲಿ ಹೋದರೂ ಕೂಡ ನಿನ್ನ ರಕ್ತ ತೆಗೆದು ನಿನ್ನ ರಕ್ತ ತೆಗೆಯದೆ ಬಿಡಲಾರೆ. ಆ ನನ್ನ ಧರ್ಮವಂತನ ನುಡಿ ಧರ್ಮದ ನುಡಿಯಾಗಿ ನೀ ನಿನ್ನನ್ನು ಸುಟ್ಟಿ ಹಾಕುತ್ತಿರುತ್ತದೆ. ಬಂದೆ ತಡೆಯೋ ಅದಮ.
ಜಂಬಗಿಯಲ್ಲಿ ಜನಿಶಾನ ಎಲ್ಲ ಲಿಂಗದಿ.